ಶ್ರೀರಾಮುಲು ಅವರು ಬಳ್ಳಾರಿಯಲ್ಲಿ ಟಿಕೆಟ್ ಅಂದ್ರೆ ಅವ್ರಿಗೆ ಟಿಕೆಟ್ ಕೊಡ್ಲಿಕ್ಕೆ ತಾವು ವಿರೋಧ ಮಾಡ್ತಾ ಇದ್ದೀರಾ ಅಂತ ಒಂದು ಮಾತು ಕೇಳಿ ಬರ್ತದೆ, ನಿಜ ಅನ್ಸುತ್ತೆ?
ನೋಡಿ, ತಮ್ಮಲ್ಲಿ ಒಂದೇ ಒಂದು ವಿಷಯ ಏನಂತಂದರೆ, ನಾನು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ನಾನಲ್ಲ ಒಂದು. ಎರಡನೇದು, ನಾನು ಭಾರತೀಯ ಜನತಾ ಪಕ್ಷದ ಕೋರ್ ಕಮಿಟಿ ಸದಸ್ಯ ನಾನಲ್ಲ, ಅಥವಾ ಭಾರತೀಯ ಜನತಾ ಪಕ್ಷಕ್ಕೆ ಮಿತ್ರ ಪಕ್ಷ ಕೂಡ ನಾನಲ್ಲ. ಈ ಮೂರು ಅಲ್ಲದೆ ಇರುವಂಥ ಈ ಸಂದರ್ಭದಲ್ಲಿ ಇಲ್ಲಿ ಮಾಧ್ಯಮದ ಸ್ನೇಹಿತರ ಮೂಲಕ ಇಡೀ ಕರ್ನಾಟಕ ರಾಜ್ಯದ ಜನರಿಗೆ ನಾನು ತಿಳಿಸೋದಕ್ಕೆ ಇಷ್ಟಪಡೋದು ಏನು ಅಂತಂದರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಇವತ್ತು ಏನು ಅಧಿಕಾರಕ್ಕೆ ತಂದೇ ತರ್ತೀವಂತೇಳಿ ಇವತ್ತು ಯಾರು ಜವಾಬ್ದಾರಿಯನ್ನು ತಗೊಂಡಿದ್ದಾರೆ ನಿಮಗೆ ಗೊತ್ತು. ಅವರಿಗೆ ಇವತ್ತು ಬಳ್ಳಾರಿಯಲ್ಲಿ ಮಾಡಿರೋ ಎಲ್ಲ ಸರ್ವೆಗಳಲ್ಲಿ ಕೂಡ ಶ್ರೀರಾಮುಲು ಅವರು ಚುನಾವಣೆಯಲ್ಲಿ 100ಕ್ಕೆ 100 ಸೋಲ್ತಾ ಇದ್ದಾರೆ ಅನ್ನೋದು ಅವ್ರಿಗೆ ಬಂದಿರುವಂಥ ರಿಪೋರ್ಟ್ಗಳು. ಆ ರಿಪೋರ್ಟ್ ಆಧಾರದ ಮೇಲೆ ಶ್ರೀರಾಮುಲುಗೆ ಟಿಕೆಟ್ ಕೊಡಬಾರ್ದು ಅನ್ನುವಂಥ ಒಂದು ಲೆಕ್ಕಾಚಾರ ಅವರಲ್ಲಿ ಏನಾದರೂ ಇದ್ದರೆ ನನಗೆ ಗೊತ್ತಿಲ್ಲ. ಯಾಕೆಂದರೆ ನಾನು ಮೊನ್ನೆ ವಿಧಾನಸಭೆ ನಡೆಯುವಂಥ ಸಂದರ್ಭದಲ್ಲಿ ಎಲ್ಲ ಪ್ರಮುಖರೆಲ್ಲರೂ ಕೂಡ ಎಲ್ಲ ಸರ್ವೆಗಳು ಕೂಡ, ಅಂದರೆ ಡೆಲ್ಲಿಯವರು ಮಾಡಿರೋ ಸರ್ವೆ ಆಗಿರ್ಬೋದು, ರಾಜ್ಯದವರು ಮಾಡಿರೋ ಸರ್ವೆ ಆಗಿರ್ಬೋದು, RSS ಅವರು ಮಾಡಿರೋ ಸರ್ವೆದಲ್ಲಾಗಿರ್ಬೋದು, ಶ್ರೀರಾಮುಲು ಅವರು ಸೋಲ್ತಾ ಇದ್ದಾರೆ ಹಾಗಾಗಿ ಅನ್ನುವಂಥ ಮಾತಿತ್ತು.